ಮಾಡಿದ್ರೆ ಇವರು ನಿಮ್ಮನ್ನು ಫುಲ್ ಎಂಗೇಜ್ ಮಾಡಿ ಇಡ್ತಾರೆ.
So mic number three.
Thank you Aarti ಅವರೇ, ಅಷ್ಟು ಮುದ್ದಾಗಿ ಇಂಟ್ರೊಡಕ್ಷನ್ ಕೊಟ್ಟಿದ್ದಕ್ಕೆ thank you very much. ನಮಸ್ಕಾರ ದುಬೈ ಕನ್ನಡಿಗರೇ, ಹೇಗಿದ್ದೀರಾ ಎಲ್ಲರೂ? ಅಲ್ಲಿ ಯಾರೋ ಒಬ್ರು ಸಿಕ್ಕಾಪಟ್ಟೆ ಎನರ್ಜಿಯಿಂದ ಸೂಪರ್ ಆಗಿ ಕೇಳಿ, ಯಾರು ಸರ್? ನಿಮ್ ವಾಯ್ಸ್ ಕೇಳಿಲ್ಲ, ಇನ್ನೊಂದ್ಸಲ ಹೇಗಿದ್ದೀರಾ ದುಬೈ ಕನ್ನಡಿಗರು? ನಮ್ಗಂತೂ ನಿಮ್ಮನ್ನೆಲ್ಲ ನೋಡಿ ತುಂಬಾ ತುಂಬಾ ಖುಷಿ ಆಯ್ತು. ಕಾರಣ ಏನು ಅಂದ್ರೆ, ನಮ್ಮ ಕರ್ನಾಟಕದಿಂದ ಅದೆಷ್ಟೋ ಸಾವಿರ ಕಿಲೋಮೀಟರ್ ದೂರ ಇದ್ರೂ ಕೂಡ ಈ ದುಬೈ ಡೆಸರ್ಟ್ನ ಬಿಸಿ ಬಿಸಿ ಗಾಳಿ ನಡುವೆ ನಮ್ಮ ಕನ್ನಡದ ಶ್ರೀಗಂಧದ ಕಂಪನ್ನ ನೀವೆಲ್ಲರೂ ಇಲ್ಲೂ ಬೆರೆಸಿದ್ದೀರಲ್ಲ, ನಿಮ್ಮೆಲ್ಲರೂ ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್. ಇಂಡಿಯಾ ಬಿಟ್ಟು ಕರ್ನಾಟಕ ಬಿಟ್ಟು ಬಂದ ಮೇಲೂ ಈ ಕೆಲಸದ ಬ್ಯುಸಿಯಲ್ಲಿದ್ರೂ ಕೂಡ ಇಲ್ಲ, ನಾವು ಒಂದು ಕನ್ನಡಿಗರೆಲ್ಲ ಜೊತೆ ಸೇರೋಣ, ಕನ್ನಡದ ಕಾರ್ಯಕ್ರಮ ಮಾಡೋಣ, ಕನ್ನಡ ಓದೋದ್ ಬರೆಯೋದಕ್ಕೆ ಸ್ಕೂಲಲ್ಲಿ ಹೇಳ್ಕೊಡದೇ ಇದ್ರು ನಮ್ಮ ಮಕ್ಕಳಿಗೆ ಕನ್ನಡದ ಹಾಡನ್ನ ಹೇಳ್ಕೊಟ್ಟು ಕಾಂಪಿಟಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಸೋಣ ಅಂತ ನೀವೆಲ್ಲರೂ ಒಂದು ಪಣ ತೊಟ್ಟಿದ್ದೀರಲ್ಲ, ಅದಕ್ಕೆ ನಮ್ಮ ಕಡೆಯಿಂದ ನಿಮ್ಮೆಲ್ರಿಗೂ ಒಂದು ಜೋರ ಚಪ್ಪಾಳೆಯೊಂದಿಗೆ thank you. ಒಂದು ನಾವೆಲ್ಲರೂ ನೋಡಿರುವಂಥದ್ದು ಏನು ಅಂದ್ರೆ, ಜಗತ್ತಲ್ಲಿ ಏನೇ ಚೇಂಜಸ್ ಆದ್ರೂ ಕೂಡ ಈ ಗರಿ ಮನೆಯಿಂದ ಹಿಡಿದು Burj Khalifa multi storey building ತನಕ ಹೋದ್ರು ಕೂಡ, ಅಥವಾ ರೊಟ್ಟಿಯಿಂದ ಪಿಜ್ಜಾ ತನಕ ಬಂದ್ರು ಕೂಡ, ಟೆಲಿಗ್ರಾಮ್ ಇಂದ ಇನ್ಸ್ಟಾಗ್ರಾಮ್ ತನಕ ಬಂದ್ರು ಕೂಡ, ಒಂದು ವಿಷಯಕ್ಕೆ ಕ್ರೇಜ್ ಕಮ್ಮಿನೇ ಆಗಿಲ್ಲ, ಸಿಂಗಿಂಗ್ ಕಾಂಪಿಟಿಷನ್. ಎಷ್ಟು ವರ್ಷ ಹೋದ್ರು ಕೂಡ, ಎಷ್ಟೇ ಟೆನ್ಷನ್ ಅಲ್ಲಿದ್ರು ಕೂಡ ನಾವು ಹಾಗೆ ಒಂದು ಹಾಡನ್ನ ಗುನುಗೋ ಅಭ್ಯಾಸ ಇಟ್ಕೊಂಡಿದೀವಿ. ಅದು ಬಾತ್ರೂಮ್ ಸಿಂಗರ್ ಆಗಿರಲಿ ಅಥವಾ ಪ್ರೊಫೆಷನಲ್ ಸಿಂಗರ್ ಆಗಿರಲಿ, ನಾವೆಲ್ಲರೂ ಲೈಫಲ್ಲಿ ಒಂದ್ಸಲ ಅನ್ನೋದು ಒಂದು ಹಾಡು ಗುನ್ಗಿರ್ತೀವಿ. ಅದೇ ರೀತಿ ನಾವೆಲ್ಲರಿಗೂ ಒಂದು ಆಸೆ ಇದೆ, ನಮ್ಮ ಮಕ್ಕಳು ಒಂದು ಸ್ಟೇಜ್ ಹತ್ತಿ ಒಂದು ಹಾಡಾಡಿ ಒಂದು ಟ್ರೋಫಿ ಇಟ್ಕೊಂಡು ಮನೆಗೆ ಹೋಗ್ಬೇಕು ಅಂತ. ಆ ಕನಸನ್ನ ಹೊತ್ತು ಅದೆಷ್ಟೋ ಪೇರೆಂಟ್ಸ್ ಇಲ್ಲಿ ಬಂದಿದ್ದೀರಿ, ಆ ಟ್ರೋಫಿನ ತಗೊಂಡು ಮನೆಗೆ ಹೋಗಿ ನಾನು ವಿನ್ ಆದೆ ಅಂತ ಹೇಳೋ ಕನಸು ಸಿಕ್ಕಾಪಟ್ಟೆ ಮಕ್ಕಳು ಬಂದಿದ್ದೀರಾ. ಸೊ ಇವತ್ತು ಆ ಮಕ್ಕಳಿಗೆ ಹಾಡಿನ ಹಾಡಿನ ಮೂಲಕ ಟ್ಯಾಲೆಂಟ್ ಅನ್ನ ಸೆಲೆಬ್ರೇಟ್ ಮಾಡುವಂತ ಈ ವೇದಿಕೆಯನ್ನ ಕಲ್ಪಿಸ್ಕೊಟ್ಟಿರುವಂತಹ ಮಲ್ಟಿ ಸ್ಟಾರ್ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ. ಕಾರಣ ಇಷ್ಟು ಅದ್ಭುತವಾದ ವೇದಿಕೆ ಅಂತ ನಾನು ಈ ಬಣ್ಣದಿಂದ ಹೇಳ್ತಿರೋದಲ್ಲ, ಇಲ್ಲಿರುವಂತಹ ಮ್ಯೂಸಿಷಿಯನ್ಸ್, ನಮ್ಮ ಮಂಜು ಅವರಾಗಿರ್ಬೋದು, ದೀಪ ಅವರಾಗಿರ್ಬೋದು, ಎಲ್ಲರೂ ಆಗಿರ್ಬೋದು, they are such celebrated musicians. ಅವರ ಜೊತೆಗೆ ಲೈವ್ ಆಗಿ ಹಾಡುವಂತಹ ಅವಕಾಶ ಈ ಮಕ್ಕಳಿಗೆ. ಎಷ್ಟೋ ಜನ ಸಿಂಗರ್ ಆಗ್ಬೇಕು ಅಂತ ಕನಸು ಕಟ್ಟೋರಿಗೆ ಸಿಕ್ಕೋದಿಲ್ಲ, ಇಂಥ ಅವಕಾಶ ಸಿಕ್ಕಿದೆ ಈ ಮಕ್ಕಳಿಗೆ. ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರುವಂಥದ್ದು ಏನು ಅಂದ್ರೆ, ನಮ್ಮ ಮುಂದೆ ಇರುವಂತಹ ಜಡ್ಜಸ್.
ಇವ್ರನ್ನ ಭೇಟಿ ಮಾಡಬೇಕು ಅಂತ ಎಷ್ಟೋ ಜನ ಇದ್ರೆ, ಇನ್ನೊಂದ್ ಕಡೆ ಇವ್ರನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಬದುಕನ್ನ ಕಟ್ತಾ ಇರೋದು ಎಷ್ಟೋ ಜನ. ಅವರನ್ನ ಈ ಚಿಕ್ಕ ವಯಸ್ಸಲ್ಲಿ ತಿದ್ದುವಂತ ಆ ಅವಕಾಶ ಅವ್ರಿಗೆ ಸಿಕ್ಕಿದೆಯಲ್ಲ, that is why the stage is very very special. So welcome to Multi Star presents Junior Idol U A E. ಕಾರಣ ನಮ್ಮ ಮುಂದಿರುವಂತಹ ಮೂರು ಜನ ಜಡ್ಜಸ್. ಒಬ್ರು ಬಹಳ ವಿಶೇಷವಾಗಿ, ಈ ಕೆಲವರು ಹಿಂಗ್ ಬಂದು ನಿಂತ್ಕೊಂಡ್ರೆ ಸಾಕು, ಹಾಗೆ ನಗು ಬಂದ್ಬಿಡುತ್ತಲ್ಲ, ಅವ್ರ ನೋಡಿದ್ರೆ ಒಂದು ಖುಷಿ ಆಗುತ್ತೆ. ಅವ್ರನ್ನ ಮುಂದೆ ನಿಂತ್ಕೊಂಡ ತಕ್ಷಣ ನಮಗೆ ಗೊತ್ತಿಲ್ಲ ಈ ಅಂತ ನಕ್ಬಿಡ್ತೀವಲ್ಲ, ಆ ಥರದ್ದು ಒಂದು ಸ್ಪೆಷಲ್ ಪರ್ಸನಾಲಿಟಿ. ಸಿನಿಮಾದಲ್ಲಿ ಇವರ ಪ್ರೆಸೆನ್ಸ್ ಇದೆ ಅಂದ್ರೆ ನಾವೆಲ್ಲರೂ ಖುಷಿಯಾಗಿ ಹೊಟ್ಟೆ ತುಂಬಿ ನಕ್ಕು ಮನೆಗೆ ಹೋಗೋದು ಗ್ಯಾರಂಟಿ. ಅಥವಾ ಇವರ ಹಾಡಿದೆ ಅಂದ್ರೆ ನೋಡಿ, ಅಲ್ಲೇ ಕೌಂಟರ್ ಹೊಡಿತಾ ಇದ್ರು ಅವ್ರನ್ನ. ಅದೇ ಹಾಡಿನ ಮೂಲಕ ಅದೆಷ್ಟೋ ಕಿವಿಗಳಿಗೆ, ಮನಸ್ಸುಗಳಿಗೆ ನೆಮ್ಮದಿ, ಸಂತೋಷವನ್ನ ಕೊಟ್ಟಂತ ಒಬ್ಬ ನಿಜವಾಗ್ಲೂ ಸರಸ್ವತಿ ಪುತ್ರ ಅಂತ ಹೇಳಿದ್ರೆ ತಪ್ಪ ತಪ್ಪಾಗ್ಲಾರ್ದು. ಕಾರಣ ಅವರು ತುಂಬಾ ಅಪರೂಪಕ್ಕೆ ಸಂಗೀತ ಮಾಡ್ತಾರೇನೋ ಅಂತ ಅನ್ಸುತ್ತೆ, ಬಟ್ ಮಾಡಿರೋ ಪ್ರತಿ ಹಾಡು ಸೂಪರ್ ಡೂಪರ್ ಹಿಟ್. ಎರಡು ಬಾರಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಸಂಗೀತ ನಿರ್ದೇಶಕರಾಗಿ ಇವರು ಪಡ್ಕೊಂಡಿರುವಂಥದ್ದು. ಮೂರು ಬಾರಿ. Wow, that's fantastic. ಇನ್ನು ಉಳಿದಿರೋ ಲಿಸ್ಟ್ ನಾನು ಹೇಳಲ್ಲ, ಯಾಕಂದ್ರೆ ಸೈಮಾ ಐಫಾ ಹೇಳ್ತಾ ಹೋದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಲೆವೆನ್ ಓ ಕ್ಲಾಕ್ ತನಕ ಮಾತ್ರ ಪರ್ಮಿಷನ್ ಇರೋದು. ಸೊ ಪ್ರತಿ ಹಾಡನ್ನು ಮೋಡಿ ಮಾಡುವಂತಹ ಸಂಗೀತದ ರಾಕ್ಷಸ, ಸಂಗೀತದಲ್ಲಿ ಶ್ ಅಂತ ಹೇಳಿದೆ ಪ್ರತಿಯೊಬ್ರು ಗುರುಗೂ ಹಾಡು ಮಾಡುವಂತ ನಮ್ಮ ಹೆಮ್ಮೆಯ ಕಾಮಿಡಿ ಕಿಂಗ್ ಸಾಧು ಕೋಕಿಲ ಸರ್. ಅವ್ರ ಪಕ್ಕದಲ್ಲಿ ನಮ್ಮ ಕನ್ನಡ ಸಂಗೀತದ ಲೋಕದ ಒಬ್ರು ಚೆಲುವೆ. ಅವರ ಸ್ಮೈಲ್ ಎಷ್ಟು ಬ್ಯೂಟಿಫುಲ್, ಅವರ ಧ್ವನಿ ಅದಕ್ಕಿಂತ ಹೆಚ್ಚು ಬ್ಯೂಟಿಫುಲ್. ಇವ್ರ ಮನೇಲಿದ್ರೆ ಸ್ವೀಟ್ಸಿನ ಅವಶ್ಯಕತೆನೇ ಇಲ್ಲ, ಇವ್ರ ಹಾಡು ಇವ್ರ ಧ್ವನಿನೇ ಸಾಕು. ಅಪ್ಪ I love you ಅಪ್ಪ ಅಂತ ಹಾಡಿ ಎಲ್ಲ ಕನ್ನಡಿಗರನ್ನ ಅವರ ಅಪ್ಪಂಗೆ ಬರೀ ಹಾಡಲ್ಲೇ ಹೇಳೋ ಹಾಗೆ ಮಾಡುವಂತಹ ಒಬ್ಬ ಮ್ಯಾಜಿಕಲ್ ವಾಯ್ಸ್, ನಮ್ಮ ಕನ್ನಡದ ಹೆಮ್ಮೆಯ ಧ್ವನಿ. ಐದು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನ ಹಾಡಿ ಎರಡು ಬಾರಿ ಫಿಲ್ಮ್ಫೇರ್ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ, ದಶಕದ ಅತ್ಯುತ್ತಮ ಹಿನ್ನೆಲೆ ಗಾಯನ ಪ್ರಶಸ್ತಿ ಫ್ರಮ್ ಮಿರ್ಚಿ ಮ್ಯೂಸಿಕ್ ಅವಾರ್ಡ್ಸ್, ಹೀಗೆ ಹಲವಾರು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿರುವಂತ ನಮ್ಮ ಕರ್ನಾಟಕದ ಕೋಗಿಲೆ. ಸರಿಗಮಪ ನೋಡ್ತಾ ಇರ್ತೀರಲ್ಲ, ಅಲ್ಲಿನ ರಾಣಿ ಶೇರಿ ಇವತ್ತು ದುಬೈಗೆ ಬಂದಿದ್ದಾರೆ. Please welcome Anuradha Bhat.
ಇಲ್ಲಿ ಒಬ್ರು ಸ್ವೀಟ್ ವಾಯ್ಸ್ ಅಲ್ಲಿ ನಮಗೆ ಆಹಾ ಎಷ್ಟು ಇಂಪಾಗಿದೆ ತಂಪಾಗಿದೆ ಗಾಳಿ ಅಂತ ಫೀಲ್ ಮಾಡಿಸಿದ್ರೆ, ಅವರ ಪಕ್ಕದಲ್ಲೇ ಈ ಎಲ್ಲ ಸ್ವೀಟ್ನೆಸ್ ಮುಗಿದ್ಮೇಲೆ, ಈ ಕಾಂಪಿಟಿಷನ್ ಮುಗಿದ್ಮೇಲೆ ಒಂದು ಪಾರ್ಟಿ ಕೊಡ್ಬೇಕಂತ ಮನ್ಸಿಗೆ ಬರುತ್ತಲ್ಲ, ಆಗ ಇವರು ಖಂಡಿತವಾಗ್ಲೂ ನಮ್ಮೆಲ್ಲರ ನೆನಪಿಗೆ ಬರ್ತಾರೆ. ಅವರ ಹಾಡುಗಳೇ ಅಂತದ್ದು. ಮೂರು ಪೆಗ್ ಇಳಿಸಕ್ಕೂ ಇವ್ರು ಹಾಡಬೇಕು, ಚಾಕ್ಲೇಟ್ ಗರ್ಲ್ ಅಂತ ಹೇಳೋದು ಇವ್ರು ಹಾಡಬೇಕು, ಟಕೀಲಾ ಹೊಡೆಯೋಕ್ಕೂ ಹಾಡಬೇಕು. ಪ್ರತಿ ಸಿನಿಮಾದಲ್ಲೂ ಅದ್ಭುತವಾದಂಥ ಹಾಡುಗಳನ್ನ ಕೊಟ್ಟಿದ್ದಾರೆ. ಈ ಟಕೀಲಾ ಹಾಡು ಅಂತೆಲ್ಲ ಹೇಳಿದ ತಕ್ಷಣ ಬರೀ ಅಂತ ಹಾಡ ಖಂಡಿತ ಖಂಡಿತವಾಗ್ಲೂ ಅಲ್ಲ, ರೊಮ್ಯಾಂಟಿಕ್ ಆಗಿರುವಂಥ ಸಾಹಿತ್ಯ ಕೂಡ ಬರೀತಾರೆ. He is one of the famous, one of the most talented and one of the most happening singers, rap singer. ನಮ್ಮ ಕರ್ನಾಟಕ ಕೊಟ್ಟಂತ ಅದ್ಭುತವಾದ ಕೊಡುಗೆ ಸಂಗೀತ ಲೋಕಕ್ಕೆ. ಅವರೇ ನಮ್ಮ ಹೆಮ್ಮೆಯ ಚಂದನ್ ಶೆಟ್ಟಿ. ಬಿಗ್ ಬಾಸ್ ವಿನ್ನರ್ ಆಗಿ ಸಂಗೀತ ಲೋಕದಲ್ಲಿ ಬಿಗ್ ನೇಮ್ ಮಾಡುವಂತ ಚಂದನ್ ಅವರು, ಸಿ ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಸೆಂಟರ್ನಲ್ಲಿ ಎ ಬಿ ಅವರು ನಮ್ಮ ಜೊತೆಗಿದ್ದಾರೆ. ಪಕ್ಕದಲ್ಲಿ ಸಾಧು ಮಹಾರಾಜ್ ಅವರಿದ್ದಾರೆ. ಇದಕ್ಕಿಂತ ಜಡ್ಜಸ್ ಪ್ಯಾನೆಲ್ ಮತ್ತೊಂದು ಬೇಕಾ? No way. So ಇದೇ ಖುಷಿಲಿ ಜೂರಿ ಅವ್ರಿಗೂ welcome ಹೇಳ್ತಾ ಕಾರ್ಯಕ್ರಮ ಶುರು ಮಾಡೋಣ. ಮರಿ ಕೋಗಿಲೆಗಳ ಹಾಡನ್ನ ಕೇಳೋಣ. ಕೊಂಡಿರ್ತಾರೆ ಇಂಗ್ಲಿಷಲ್ಲಿ ಬೇರೆ ಕನ್ನಡ ಹಾಡು ಕಲ್ತಿದ್ದಾರೆ. ನಿಮ್ಗೆ ಅಂದ್ರೆ ಅವ್ರಿಗೆ ಇನ್ನೂ ಭಯ ಆಗಲ್ಲ. ಒಂದ್ ಎನರ್ಜಿ ಕೊಡ್ಬೇಕಪ್ಪ ನಮ್ಮ ಪುಟಾಣಿಗಳೆಲ್ರಿಗೋಸ್ಕರ. ನಾನು ಜೂನಿಯರ್ ಐಡಲ್ ಅಂತೀನಿ, ನೀವೆಲ್ಲರೂ ಯು ಎ ಅನ್ಬೇಕು. ಆ ಪವರ್ ಅಲ್ಲಿ ಈ ಪ್ರೋಗ್ರಾಮ್ ಶುರು ಆಗ್ಬೇಕು. Okay, ready? Welcome to Multi Star presents Junior Idol, Junior Idol. Okay.